ಹಾಯ್, ನಮಸ್ತೆ ಮಾತೆರೆಗ್ಲ. ಎಂಚ ಉಲ್ಲರ್ ಮಾತೆರ್ಲ? ಯಾನ್ ಇಸ್ರೇಲ್ ಹಿಡ್ದು ನಿಕಲ್ನ ರೋಹಿಣಿ ಸ್ಟಾರ್ ಬತ್ತರಂದಿಲ್ಲ. ಏನ ಗೊತ್ತುಂಡೆ, ನಮ್ಮ ಟಿವಿಡ್ ಪೂರ ತೂವೊಂದುಲ್ಲಾತೆ, ಅವೆನ್ ಪೂರ ಏರ್ಲ ನಂಬರಿಗೆ ಪೋವೊಡ್ಚಿ. ದಾಯೆಗ್ ಪಂಡ ಟಿವಿಡ್ ಬರ್ಪಿನ ಪ್ರತಿ ಒಂಜಿಲ ಇಸ್ರೇಲ್ದ ನ್ಯೂಸು ಪ್ರತಿ ಒಂಜಿಲ ಐಟ್ ಒಂಜಿ 80% ಸುಳ್ಳೇ ಉಂಡು. ಮುಲ್ಪ ದಾಲ ಆತ್ ಇಸ್ರೇಲ್ಡ್ ದಾದ ಎಂಕಲೆಗ್ ಇಸ್ರೇಲ್ಡ್ ಎಂಕಲೆಗ್ ಆತೊಂಜಿ ದಾಲ ಪ್ರಾಬ್ಲಮ್ ಇಜ್ಜಿ. ಬೊಕ ಎಂಕಲ್ನ ಎಂಬೆಸಿಲ ಪಂತುಂಡು ದಾದ ಪಂಡ, ನಿಕ್ಲೆಗ್ ಊರುಗು ಪೋವರೆಗ್ ಇತ್ತುಂಡ ಎಂಕ್ಲೆಗ್ ಇನ್ಫಾರ್ಮ್ ಮಲ್ಪುಲೆ, ನಿಕ್ಲೆನ್ ಎಂಕುಲು ಸೆಂಡ್ ಮಲ್ಪ ಪಂದ್. ನಿಕುಲು ಪೋವಡೆ ಪಂದ್ ಎಂಕುಲು ಪನ್ಪುಜ ಅಂದ್ ಅಕುಲ್ಲ ಪಂತೆರ್. ಸೊ ಬೊಕ್ಕ ಏನ ಪಂಡ, ಎಂಕುಲು ಮೂಲು ಮಸ್ತ್ ಹುಷಾರ್, ಮಸ್ತ್ ಜಾಗ್ರತೆಡ್ ಉಲ್ಲ. ಏನ ಆಪುಂಡು ಪಂಡ, ಎಂಕಲೆಗ್ ಮೂಲು ಬಾಂಬ್ ಬೂರುಂಡುಂದಾಂಡ ಒಂಜಿ 12ರ್ದ್ 15 ನಿಮಿಷ ದುಂಬೆ ಎಂಕಲೆಗ್ ಅಲರ್ಟ್ ಪಂದ್ ಎಂಕಲ್ನ ಮೊಬೈಲ್ಡ್ ಬರ್ಪುಂಡು. ಯಾನ್ ಊರ್ದಕ್ಲೆಗೋಸ್ಕರ ಉಂದೆನ್ ವೀಡಿಯೋ ಮಲ್ತೊಂದುಲ್ಲೆ. ಬರ್ಪುಂಡು. ಅದಾಗ ಎಂಕುಲು ದಾದ ಮಲ್ಪೊಡು ಪಂಡ, ಎಂಕುಲು ಎಚ್ಚರ ಆವೊಡು. ಬೊಕ್ಕ ಎಂಚಿನ ಪಂಡ, ಅವು ಅವು ರಿಂಗ್ ಆಪುಂಡು. ಎಂಕಲೆಗ್ ಒಂಥರ ಟ್ರಿಂಗ್ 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 ಪಂದ್ ರಿಂಗ್ ಆಪುಂಡು. ಆ ರಿಂಗ್ ಆಯಿ ಸತಿ ಎಂಕ್ಲೆಗ್ ಗೊತ್ತಾಪುಂಡು ಉಂದು ಎಮರ್ಜೆನ್ಸಿ ಉಂದು ಉಂದೆತ ಅಲರ್ಟ್ ಪಂದ್. ಸೊ ಅದಾಗ ಎಂಕುಲು ವೆಯ್ಟ್ ಮಲ್ಪುವ. ವೆಯ್ಟ್ ಮಲ್ತದಾನಗ ಒಂತೆ ಪೊರ್ತಾನಗ ಒಂಜಿ 10 ಮಿನಿಟ್ಸ್ ಅತ್ತಂಡ ಒಂಜಿ 12 ಟು 15 ಮಿನಿಟ್ಸ್ ಎಂಕುಲು ವೆಯ್ಟ್ ಮಲ್ಪುವ. ಸೈರನ್ ಆಂಡಂದಾಂಡ ಎಂಕುಲು ಬಂಕರ್ ಪೋಪ. ಒಂಜಿ ವೇಳೆ ಕೆಲವು ಸರಿ ಸೈರನ್ ಆಪುಜಿ. ಸೈರನ್ ಬೇಗ ಆಪುಜಿ ಪಂಡ, ಕೆಲವು ಸರಿ ಅವು ಬೂರಿನ ಲೆಕ್ಕ ಇತ್ತುಂಡ ಮಾತ್ರ ಅಕುಲು ಸೈರನ್ ಪಾಡುವೆರ್, ಇಜ್ಜಿಂದಾಂಡ ಸೈರನ್ ಪಾಡುಜೆರ್. ಅಂಚ ಕೋಡೆ ಮಿಡ್ ನೈಟ್ 2:30 ಗಂಟೆಗ್ ಅಲರ್ಟ್ ಬೈದಿತ್ತು. ಎಂಕುಲು ರೂಮ್ ದಕುಲು ಪೂರ ಲಕ್ಕುದು ಕುಲ್ಲುದ. ಬಟ್ 10-15 ನಿಮಿಷ ವೆಯ್ಟ್ ಮಲ್ತ, ಸೈರನ್ ಬೈದುಜಿ. ಸೊ ಎಂಕುಲು ಬೊಕ್ಕ ಜೆತ್ತ. ಇನಿ ಕಾಂಡೆ ಅಂಚೆನೆ 7:30ಕ್ ಕರೆಕ್ಟಾದ ಅಲರ್ಟ್ ಬತ್ತುಂಡು. ಬೊಕ್ಕ 7:35ಗು ಅತ್, ಸಾರಿ, 7:40ಗು ಎಂಕಲೆಗ್ ಸೈರನ್ ಆಂಡ್. ಎಂಕುಲು ಪೂರ ಪಿದೈ ಬತ್ತ. ತುಲೆ, ಮಾತ ಓಪೆನ್ ಉಂಡು, ದಾದಲ ಮುಲ್ಪ ಬಂದ್ ಇಜ್ಜಿ. ಬೊಕ್ಕ ಇರಾನ್ಡ್ ಪೂರ ಜನಕ್ಲೆನ್, ನಮ್ಮ ಜನಕ್ಲೆನ್ ಪೂರ ಲಿಫ್ಟ್ ಮಲ್ತೊಂದುಲ್ಲೆರ್. ಆಲ್ರೆಡಿ ಲಿಫ್ಟ್ ಮಲ್ತುದು ಆತುಂಡು. ನನ ಒಂತೆ ಜನಕ್ಲೆನ್ ಪೂರ ಲಿಫ್ಟ್ ಮಲ್ತೊಂದುಲ್ಲೆರ್. ಎಂಕಲೆಗ್ ಸ್ಪೆಷಲ್ ಫ್ಲೈಟ್ ಉಂಡು. ಎಂಕಲ್ನ ಎಂಬೆಸಿ ಎಂಕಲೆಗ್ ಲಿಂಕ್ ಕಡಬುಡ್ತೆರ್. ಆ ಲಿಂಕ್ಗ್ ನಮ್ಮ ಪಾಸ್ಪೋರ್ಟ್ ನಂಬರ್ಲ ಬೊಕ್ಕ ನಮ್ಮ ಪುದರ್ ಪೂರ ಪಾಡ್ಂಡ ಅಕುಲು ಮಲದಾನಿ ನಮಕ್ ಆಫ್ಟರ್ 24 ಅವರ್ಸ್ ನಮಕ್ ಅಕುಲು ಮೆಸೇಜ್ ಪಾಡುವೆರ್. ಏನ ಮೆಸೇಜ್ ಪಾಡುವೆರ್ ಪಂಡ, ನಿಕಲೆಗ್ ಊರುಗು ಪೋವರೆ ಉಂಡಾ ಪಂದ್ ಕೇನುವೆರ್. ಆರ್ಮಿದಕುಲು ಪೂರ ನಿಕಲೆಗ್ ಊರುಗು ಪೋವರೆ ಉಂಡಾ ಕೇನುವೆರ್. ಸೊ ಎಂಕುಲು ಇಜ್ಜಿ, ಎಂಕಲೆ ಪೋರೆ ಇಜ್ಜಿ ಪಂಡಂದಾಂಡ ಅಕುಲು ಪನ್ಪೆರ್, ಓಕೆ, ನಿಕಲ್ನ ಇಷ್ಟ, ನಿಕ್ಲೆಗ್ ಪೋವೊಡುಂದಾಂಡ ಪೋಲೆ, ಎಂಕುಲು ಪೋವೊಡು ಪಂದ್ ಪನ್ಪುಜ ಪಂದ್ ಪನ್ಪೆರ್. ಅಂಚ ಮಸ್ತ್ ಕೇರ್ ಮಲ್ಪುವೆರ್ ಇಂಡಿಯನ್ಸ್, ಕನ್ನಡಿಗರೇನು ಮಸ್ತ್ ಕೇರ್ ಮಲ್ಪುವೆರ್. ಅವ್ಲ ಭಾರತದಕಲೆನ್, ಇಂಡಿಯಾದಕಲೆನ್ ಮಸ್ತ್ ಕೇರ್ ಮಲ್ತೊಂದುಲ್ಲೆರ್. ಬೊಕ್ಕ ಎಂಕಲೆಗ್ ಮುಲ್ಪ ದಾದಲ ಕಮ್ಮಿ ಇಜ್ಜಿ. ಎಂಕುಲು ಒಂದು ಊರುಡು ಪೂರ ಬಾರಿ ಪೋಡಿಗೆ ಮಾತ ಉಂಡು. ದೇಗ್ ಪಂಡಂದಾಂಡ ಅವು ಟಿವಿಡ್ ಪೂರ ತೂದು ಜೋಕುಲು ಆವಡ್, ಫ್ಯಾಮಿಲಿ ದಕುಲು ಆವಡ್, ಪೂರ ಜನಲ ಪೋಡಿದ್ ಪೋತೆರ್. ಅಂಚ ಯಾನ್ ಪಣೊಂದೇ ಉಲ್ಲೆ, ನಿಕುಲು ಮಾತೆರ್ಲ ಎನ್ನ ಇನ್ಸ್ಟಾಗ್ರಾಮ್ ತೂಲೆ. ಎವ್ರಿ ಡೇ ಯಾನ್ ಟೂ ವೀಡಿಯೋಸ್ ಅಪ್ಲೋಡ್ ಮಲ್ತೊಂದಿಪ್ಪುವೆ ಐಟ್. ಪಂಡ ಎಂಕ್ ವೀಡಿಯೋ ಮಲ್ಪರೆಗ್ ಟೈಮ್ ಆಪುಜಿ. ಯೂಟ್ಯೂಬ್ ಗಾಂಡ ಮಲ್ಲ ವೀಡಿಯೋ ಬೋಡು, ಬೊಕ್ಕ ಇನ್ಸ್ಟಾಗ್ರಾಮ್ ಗಾಂಡ ಒಂಜಿ ಮಿನಿಟ್ದ ವೀಡಿಯೋಲ ಪಾಡೊಲಿತ್ತೆ. ಸೊ ಅಂಚ ಯಾನ್ ಒಂಜಿ ಮಿನಿಟ್ದ ವೀಡಿಯೋ ಮಲ್ತುದು ಎನಿ ಟೈಮ್ ರಡ್ಡ್ ರಡ್ಡ್ ವೀಡಿಯೋನ ಯಾನ್ ಅಪ್ಲೋಡ್ ಮಲ್ತೊಂದಿಪ್ಪುವೆ. ಮಾತೆರ್ಲ ತೂಲೆ. ಐಟ್ಲ ಪುದರ್ ROHINI ISRAEL VLOGS ಇನ್ಸ್ಟಾಗ್ರಾಮ್ ಪಂದೇ ಉಂಡು. ನಿಕಲೆಗ್ ತೂವೊಲಿ. ನಿಕಲೆಗ್ ಇಸ್ರೇಲ್ದ ಬಸ್ ತೂಲೆ, ಎಂಚ ಬರ್ಪುಂಡು, ಎಂಚ ಉಂಡು. ಪೂರ ಗ್ರೀನ್ ಕಲರ್ ಉಂದು, orange colour, orange, blue, white ಉಂಡು.
ಹಾಯ್ ಮಾತೆರೆಗ್ಲ ನಮಸ್ತೆ, ಎಂಚ ಉಲ್ಲರ್? ಇನಿತ ಪುಲ್ಯ ಕಾಂಡೆ ಯಾನ್ ಇತ್ತೆ ಕೆಲ್ಸಕ್ಕೆ ಪೋವೊಂದುಲ್ಲೆ. ವಿಷಯ ದಾದೆ ಪಂಡ, ಮುರಾಣಿ ಯಾನ್ ನಿಕಲೆಗ್ ಶುಕ್ರವಾರದ ಪಂಡ ಶುಕ್ರವಾರದಲ ವೀಡಿಯೋ ನೆಟ್ಟೆ ಉಂಡು. ಯಾನ್ ಉಂದೆನ್ ಜಾಯಿಂಟ್ ಮಲ್ತ್ ಅಪ್ಲೋಡ್ ಮಲ್ತೊಂದುಲ್ಲೆ. ಸೊ ಆ ದಿನ ಕಾಂಡೆ ತೂಯರತ್ತೆ, ಇನಿ ತೂಲೆ, ಇನಿ ಫುಲ್ ಮಲ್ಲ ಮಲ್ಲ ಫುಲ್ ಲಾರಿ ಬೈದುಂಡು. ಬೇತೆ ಕಂಟ್ರಿಡ್ದ್ ನಮಕ್ ಫ್ರೂಟ್ಸ್, ವೆಜಿಟೇಬಲ್ಸ್ ಪೂರ ಇಂಚ ಬರ್ಪುಂಡು ತೂಲೆ. ಉಂದು ಪೇರ್ದ. ಅಂಚ ಬೇತೆ ಡೈರಿಡ್ದ್ ಬೇತೆ ಬೇತೆ ಕಡೆಡ್ದ್ ಬರ್ಪುಂಡತೆ. ಅಕುಲು ಒಂಜಿ ಎಡ್ಮ ಗಂಟೆ ಮುಟ್ಟ ಮುಲ್ಪ ಉಲಾಯಿ ಬರ್ಪೆರ್. ಎಡ್ಮ ಗಂಟೆಡ್ದ್ ಬೊಕ್ಕ ಈ ಗಾಡಿಗ್ ಪರ್ಮಿಷನ್ ಇಜ್ಜಿ, ಅವು ಗೇಟ್ ಬೂರುಂಡು. ಬೊಕ್ಕ ಜನಕ್ಲೆಗ್ ಮಾತ್ರ ಇಂಚ ಬರ್ರೆಗ್. ಓಕೆ, ಯಾನ್ ಕೆಲ್ಸಕ್ಕೆ ಪೋವೊಂದುಲ್ಲೆ. ಕಾಂಡೆ ಕಾಂಡೆ ಮಾತೆರೆಗ್ಲ ಗುಡ್ ಮಾರ್ನಿಂಗ್.
ಇಸ್ರೇಲ್ ಸಿಕ್ಕಾಪಟ್ಟೆ ದೆಂಬು. ಎಂಚಿನ ದೆಂಬು ಪಂಡ ಸಮ್ಮರ್ ಸ್ಟಾರ್ಟ್ ಆತುಂಡು. ಆಂಡ ಕಾಂಡೆಲ ಬಯ್ಯಡ್ಲ ಚೂರು ಚಳಿ ಇಪ್ಪುಂಡು. ಯಾನ್ ನಿಕ್ಲೆಗ್ ಓ ಮೂಲು ತೋಜಾದಿತ್ತೆ ಫಸ್ಟ್ ಟೈಮ್ ವರ ಖಾಲಿ ಮರತ ಬೇರ್ ಬೇರ್ದ ಲೆಕ್ಕ ಇತ್ತುಂಡು. ಇತ್ತೆ ತೂಲೆ ಎಂಚ ಮರ ಪೂರ ಚಿಗುರ್ದು ಎಂಚ ಆತುಂಡು ಫುಲ್. ಐತ ನಡುಟು ಪೋಂಡ ಒಂಥರ ಮುನ್ನಾರು ಪೋಯಿಲೆಕ ಆಪುಂಡು. ಅಂಚಿಡ್ ಇಂಚಿಡ್ ಮರ, ನಡುಟು ಇಂಚ ನಡ್ತೊಂದು ಪೋಂಡ ನಮ್ಮ ಕೇರಳ ಸೈಡ್ ಪೋನಗ ಅಂಚ ತಿಕ್ಕುಂಡು. ರೋಡ್ದ ಫುಲ್ ಇಂಚ ಮರ ಇಪ್ಪುಂಡು, ಐತ ನಡುಟು ನಮ್ಮ ರೋಡುಡು ಗಾಡಿ ಪೂರ ಪೋಪುಂಡು ಅಂಚ. ಯಾನ್ ಬಸ್ ವೇಟ್ ಮಲ್ತೊಂದುಲ್ಲೆ. ಪಂಡ ಟ್ರೈನ್ ಎಂಕಲೆಗಿತ್ತೆ ಟ್ರೈನ್ ಇಜ್ಜಿ. ದಾದೆ ಪಂಡ ಉಂದು ಟ್ರೈನ್ ದ ರೋಡ್ ಟ್ರ್ಯಾಕ್. ಟ್ರೈನ್ ದಾದ ಮಲ್ದೆರ್ ಪಂಡ ಒಂಜಿ ನಾಲ್ ಸ್ಟಾಪ್ ಬಂದ್ ಮಲ್ದೆರ್. ಪಂಡ ರಿಪೇರಿ ಉಂಡುಗೆ, 3 ತಿಂಗಳು ಬಂದ್ ಮಲ್ದೆರ್. ಮೂಲು ಸೆಂಟ್ರಲ್ ಸ್ಟೇಷನ್ ಬತ್ತಿನ ಕಿಂಗ್ ಜಾರ್ಜ್ ಮುಟ್ಟಗದನೆ ಬಂದುಂಡು. ಐತ ನಡುಟು ಒಂಜಿ ನಾಲ್ ಸ್ಟೇಷನ್ ಬರ್ಪುಂಡು, ಅವ್ಲು ಬಂದಿತ್ತೆರ್. ಬೊಕ ಅಂಚಿಡ್ ಆನ್ ಉಂಡು, ಇಂಚಿಡ್ ಆನ್ ಉಂಡು, ಅಂಚ ಉಂಡು.
ಟ್ರೈನ್ ಇಜ್ಜಿಂದಾಂಡ ಮೂಲು ಜನಕ್ಲೆ ಮಸ್ತ್ ಕಷ್ಟ ತಿರ್ಗರೆಗ್. ಏತ್ ಕಷ್ಟ ಪಂಡ ಪ್ರತಿಯೊಂಜೈಕ್ಲ ಬಸ್ಸ್ನ್ ಪತ್ತುದೇ ಪೋವೊಡಾಪುಂಡು. ಅಂಚ ಮಸ್ತ್ ಕಷ್ಟ. ಒಂಜೊಂಜಿ ಬಸ್ ಸ್ಟಾಪ್ ಜನ ಜಿಂಜಿದೆರ್ದಲ ಒಂತೆ ಅತ್ತ್. ವನಸ್ದ ಪೊರ್ತಾಂಡ್. ಮಾತೆರ್ಲ ಅವ್ಲು ವನಸ್ ಮಲ್ತೊಂದುಲ್ಲೆರ್. ಯಾನ್ಲ ರೂಮು ಪೋದು ವನಸ್ ಮಲ್ಪೊಡು ನನ. ಎಂಚಿನ ರಶ್! ಕೆಲವು ಕಡೆ ಪೂರ ನಡಪರೆಗ್ ಆಪುಜಿ, ಆತ್ ರಶ್. ರೋಡ್ ಸೈಡ್ ಜಾಗ ಇಜ್ಜಿ, ಈತೆ ಜಾಗ ಇಪ್ಪುಂಡು ಅಂಚಿ ಇಂಚಿ ಪೋವರೆಗ್. ಸೊ ಅಂಚಿ ಇಂಚಿ ಪೋನಗ ಆ ಜನಕ್ಲೆನ್ ದಾಂಟೊಂದು ಪೋವೊಡಂಡ ರೋಡು ಜತ್ತ್ ಪೋವೊಡು. ಆತ್ ಆತ್ ಜಾಗ ಇಜ್ಜಿ ಮುಲ್ಪ ಪೋವರೆಗ್. ಓ, ಸಾಕಾಂಡ್. ಲೈಟಿಂಗ್ ದ ಒಂಜಿ ಶೋ ಪೀಸ್ ಲೆನ್ ದೀತೆರ್ ತೂಲೆ. ಶೋ ಪೀಸ್ ಅತ್ತ್, ಹ್ಯಾಂಗಿಂಗ್ ಮಲ್ಪುನ. ತುಲೆ, ಶೋಕುಂಡು ತೋಜ್ ತಿರ್ಗುಂಡು ತುಲೆ. ಅವು ಶೋಕುಂಡತೆ ತುಲೆ. ನಮ್ಮ ವಿಡಿಯೋ ಇಂಚೆನೆ ತೂವೊಂದಿಪ್ಪುಲೆ ಅವ. ವ್ಯೂಸ್ ಕಮ್ಮಿ ಕಮ್ಮಿ ಉಂಟು.
ಪಂಡ ಕಿಂಗ್ ಜಾರ್ಜ್ ಇರ್ತು ನಿಕಲ್ನ ಬರ್ನಗ ಸೆಂಟ್ರಲ್ ಸ್ಟೇಷನ್ ಪೋಡು ಪಂಡ ಉಂದೆಟೆನೆ ಪೋಡು. ಮುಲ್ಪ ಮಸ್ತ್ ಆಕ್ಸಿಡೆಂಟ್ ಪೂರ ಉಂಟು. ಅಂಚ ಇತ್ತೆ ರೋಡ್ ಫುಲ್ ಕಂಬ ಫುಲ್ ಕಂಬ ಪಾಡ್ದೆರ್. ಸೊ ಇನ್ನು ಬಸ್ ಬರ್ತದೆ. ಓಕೆ.
ಅನ್ನೋದು ಹೇಸ್ಗೆ ಗೆಟ್ಟೈತೆ.
ಯಾನ್ ರೂಮ್ ಉರ್ದು ಪರತ್ತಂಗಿಡೆ ಪಾರ್ವತ್ತೀನಿ. ವಿಷಯದಾದೆ ಗೊತ್ತುಂಡೆ, ಮುಲ್ಪ ಬಾಂಬ್ ಊರ್ಡು. ಬಟ್ ಬಾಂಬ್ ಊರ್ದಿಂಡ್ ಉಂದಿಜ್ಜಿ, ಎಂಚಿನ ಗೊತ್ತಿಲ್ಲ, ಸೈರನ್ ಆತಿನ ಇಜ್ಜಿ. ಸೊ ಮುಕುಲ್ ರೂಮ್ ಮೇಟ್ಸ್ ನಗಲು ಇತ್ತೆ ಬರ್ನಾಗ ಪಂಡೆರ್, ಅಲ್ಪ ಅಲ್ಪ ಎಂತ ಎಂತ ಬಿದ್ದಿತ್ತು ಅಲ್ಲಲ್ಲಿ, ಸ್ಪಾರ್ಕ್ ಪೂರ ಅಲ್ಪ ಅಲ್ಪ ಇತ್ತನ್ಗೆ. ಯಾನ್ ತೂವರೆಗೆ ಬಂದು ಬರ್ತೀನಿ. ಇತ್ತೆ ದಾಲ ತೋಜುಜಿತ್ತು. ಮುಲ್ಪ ಬುರ್ದಿತ್ತುಂಡ್ಗೆ. ಬೊಕ ಪೊಲೀಸ್ ತಕಲು ಪೂರ ಬತ್ತದು ಪೂರ ಅವೆನ್ ಸರಿ ಮಲ್ತೆರ್. ಬಟ್ ಸೈರನ್ ಆತಿನೇ ಇಜ್ಜಿ. ಮುಲ್ತ ಜನಕುಲು ಏತ್ ಡೀಸೆಂಟ್ ಪಂಡ, ಮುಲ್ಪ ಏರ್ ಪೂರ ಪೋಪೆರ್ ಅತ್ ಎಂಕ್ಲೆಗತ್, ಇಂಡಿಯನ್ಸ್ಗತ್, ಬೇತೆಗಲೆಗ್ ಏರ್ ಪೂರ ಪೋಪೆರ್. ಅಕುಲು ಪೂರ ಅಡೆ ಒಯ್ತೊಂದು ಪೋಪಿನಿ ಪಂಡ ಅವ್ಲು ಡ್ರಿಂಕ್ಸ್ ಅಕಲ್ನ ಹೋಟೆಲ್ ಉಂಡತೆ. ಪೂರ ಗಲ್ಲೆ ಗಲ್ಲೆಡ್ ಇಪ್ಪುಂಡು. ಅದೇ ಮೂಲೊಂಜಿ ಗಲ್ಲೆಡ್ ಹೋಟೆಲ್ ಉಂಡು. ಮ್ಯೂಸಿಕ್ ಸಿಕ್ಕಾಪಟ್ಟೆ ಮ್ಯೂಸಿಕ್ ಏನೊಂದುಂಡು. ಅಕಲ್ನ ಜನಕುಲು ಎಂಕ್ ಚಿಕ್ಕಪೇಟೆ ನೆನಪು ಒಂದುಂಡು. ಚಿಕ್ಕಪೇಟೆಡ್ ಅಂಚೆನೆ ಎಂಕುಲು ಇಂಚ ರೋಡ್ ಪೋವೊಂದಿಪ್ಪನ ಪೋವೊಂದಿಪ್ಪುನಗ ಬನ್ನಿ, ಹೋಲ್ಸೇಲ್ ಹೋಲ್ಸೇಲ್, ಎಂತ ರೇಟ್ ಇಲ್ಲ, ತುಂಬ ಕಮ್ಮಿ, ಎಲ್ಲ ಎಲ್ಲ ಅಂಗಡಿಗಳಿಗಿಂತ ನಮ್ಮ ಅಂಗಡಿಯಲ್ಲಿ ತುಂಬ ಕಮ್ಮಿ ಬಂದು ಅಕಲೊಂಜಿ ರಡ್ಡ್ ಜನ ರೋಡುಡೆ ಅಂತಂದಿಪ್ಪೆರ್. ಅಂಚೆನೆ ನಮ್ಮ ಒಯ್ತಂ ಪೋಪೆರ್. ನಮ್ಮ ಮಸ್ತ್ ಮೋಸ ಪೋಪ ಅಲ್ಪ. ಮೂಲ ಅಂಚೆನೆ ಇಸ್ರೇಲ್ಡ್ ಬಯ್ಯ ಆಂಡ ಯಾವ ಆ ಹೋಟೆಲ್ದ ಬೇಲೆದಕುಲು ಬತ್ತದ ಅಲ್ಪ ರೋಡ್ ಉಂತುವೆರ್. ಮಾತೆರೆಗ್ಲ ಬಲ್ಲೆ, ಕಾಫಿ ಪರ್ದು ಪೋಲೆ ಅತ್ತ,
ಬೊಕ್ಕ ಡ್ರಿಂಕ್ಸ್ ಮಲ್ತ್ ಪೋಲೆ ಅತ್ತ, ಎಂಜಾಯ್ ಮಲ್ಪುಲೆ ಅತ್ತ ಅಂದ್ ಅಂಚ ಪೂರ ಅಲ್ಪ ಪನೊಂದಿಪ್ಪೆರ್ ಬೇತೆ ಕಡೆಗೆ, ಎಂಕಲೆಗ್ ಅತ್ತ್. ಸೊ ಎಂಕ್ ಚಿಕ್ಕಪೇಟೆ ನೆನೆಪಾಂಡ ಜೋಕುಲು ಅವ್ಲು ಪನೊಂದಿತ್ತೆರ್, ಅಮ್ಮ ಎಂಚಿನ ಲೆತ್ತೆ ಬಂದು ಈ ಸೀದಾ ಅಂಗಡಿದೊಳಗೆ ಪೋಯಿನ ಒಂದು ಕೇನೊಂದಿತ್ತೆರ್. ಬಟ್ ನಮಗೆ ಗೊತ್ತಿಜ್ಜಿ, ನಾವು ಫಸ್ಟ್ ಟೈಮ್ ಪೋತೀನಿ ಈಗ ಚಿಕ್ಕಪೇಟೆಗೆ. ಬ್ಯಾಂಗ್ಳೂರು ಪೂರ ಪೋತ, ಚಿಕ್ಕಪೇಟೆ ಫಸ್ಟ್ ಟೈಮ್ ಪೋತೀನಿ. ಅಂಚ ಕತೆ ಕೇಂದ್ರ ರೆಡ್ಡೆ ಇತ್ತು ಜ.
ಇನಿ ಎಂಕ್ಲೆಗ್ ಬಸ್ ಇಜ್ಜಿ. ಯಾನ್ಲ ಬಸ್ ವೆಯ್ಟ್ ಮಲ್ತೊಂದುಲ್ಲೆ. ಕೋಡೆ ನೈಟ್ ಆತಿನ ಪ್ರಾಬ್ಲಮ್ ಇನಿ ಬಸ್ ಒಂತೆ ಕಮ್ಮಿ ಮಲ್ದೆರ್. ಕಮ್ಮಿ ಪಂಡ ಒಂಜಿ ಒಂಜಿ ಗಂಟೆಗೆ ಒಂಜಿ ಬಸ್ ಅಂಚ ಪೂರ ಪಾಡ್ದೆರ್. ಅವ್ಲು ಬೋರ್ಡ್ ಬರೋಂದುಂಡು, ಬಸ್ ಬರ್ಪುಂಡು ಬರ್ಪುಂಡು ಪಂದ್. ಬಟ್ ಅಡೆಗೆ ಕ್ಯಾನ್ಸಲ್ ಆಪುಂಡು. ಏನನ ಗೊತ್ತಿಜ್ಜಿ ಬಸ್ ಉಂಡಾ ಇಜ್ಜಾ ದಾದ ಪಂದ್. ಇತ್ತೆ ಇಲ್ಲಗ್ ಪೋರೆ ಮಸ್ತ್ ಕಷ್ಟ ಆಪುಂಡು. ಅಂಚ ವೆಯ್ಟ್ ಮಲ್ತೊಂದುಲ್ಲ, ಬಸ್ಸಿಗೆ ಮಾತೆರ್ಲ ವೆಯ್ಟ್ ಮಲ್ತೊಂದುಲ್ಲೆರ್. ಬಟ್ ಕೆಲವೆರ್ ಟ್ಯಾಕ್ಸಿ ಮಲ್ತೊಂದು ಪೂರ ಪೋಯೆರ್. ಇನಿ ಶುಕ್ರವಾರ ಅತೆ, ಅಂಚ ಒಂತೆ ಪೊರ್ತು ವೆಯ್ಟ್ ಮಲ್ತುಂಡ ಬಸ್ ಬರ್ಪುಂಡ ಪೂರ ಟ್ಯಾಕ್ಸಿಲೆ ಪೂರ ಬರೊಂದುಲ್ಲ, ಬಸ್ಸೇ ಇಜ್ಜಿ. ಬೊಕ್ಕ ಮುಲ್ಪ ರೋಡ್ ಸೈಡ್ ಪೂರ ಗಾಡಿ ಪೂರ ಉಂತುದುಂಡು, ಫುಲ್ಲ್ ಗಾಡಿ ಪೂರ ಉಂತುದುಂಡು. ಇನಿ ಏರ್ಲ ಕೆಲ್ಸಗ್ ಪೂರ ಪೋತುಜೆರ್, ಸ್ಕೂಲುಗು ಪೂರ ರಜೆ ಕೊರ್ತೆರ್. ಪ್ರಾಬ್ಲಮ್ ಥರ್ಸ್ಡೇ ಮಿಡ್ ನೈಟ್ ದಾದ ಆತುಂಡು ಪಂದ್ ಗೊತ್ತುಂಡು ನಿಕಲೆಗ್, ಇತ್ತೆ ಪನ್ಪುಜಿ ಯಾನ್. ಸೊ ಅಂಚಾದ್ ಬಸ್ಸುದ ಪೂರ ಮಸ್ತ್ ಪ್ರಾಬ್ಲಮ್ ಉಂಡು.
ಪೂರ ಇಂಟರ್ವ್ಯೂ ಮಲ್ತೊಂದುಲ್ಲೆರ್ ತೂಲೆ. We are not worried about the ವಾರ್ಗೆ. ಏನನ್ ಇಂಟರ್ವ್ಯೂ ಮಲ್ಪರೆ ಬತ್ತೆರ್. ಯಾನ್ ಪಂಡೆ, "I am not Israelians" ಪಂಡೆ. ದಾಯೆ ಗೊತ್ತುಂಡೆ, ನಮ್ಮ ಇಸ್ರೇಲ್ ದಾಕುಲು ಅತ್ತ್, ನಮಕ್ ದಾಲ ಗೊತ್ತಿಜ್ಜಿ. ಅಕಲೆ ಪೂರ ಗೊತ್ತಿಪ್ಪುಂಡತೆ, ಇಂಟರ್ವ್ಯೂ ಮಲ್ಪಡ್, ನಮಕ್ ಬೇಗತೆ ಅವು ಪೂರ. ಸೊ ಅಂಚ ಯಾನ್ ಒಂಚೂರು ದೂರ ದೂರನೇ ಉಂತಿಯೆ. ನಮ್ಮ ಕೆಲವೊಂಜಿ ಜನ ಇನಿ ಇಂಡಿಯಾಗ್ ಪೋರೆಗ್ ಪಿದಡ್ದಿತ್ತೆರ್. ಪಾಪ ಗೊತ್ತಿಜ್ಜತೆ, ಮಿಡ್ ನೈಟ್ ದಾದ ಆಪುಂಡು ದಾದ ಎಂಚಿನ ಪಂದ್ ಗೊತ್ತಿಜ್ಜತೆ. ಪಾಪ ಕಾಂಡೆ 6:30 ಗಂಟೆಗ್ ಲಕ್ಕುದು ತೂನಗ ನಾಲ್ ಜನ ಅಕಲ್ನ ರಡ್ಡ್ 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 ಸೂಟ್ ಕೇಸ್ ಪೂರ ಪತ್ತೊಂದು ರೆಡಿ ಆತೆರ್. ಯಾನ್ ಇಂಚನೆ ಕೇಂಡೆ, ಇನಿ ಏರ್ಪೋರ್ಟ್ ಬಂದ್ ಮಲ್ದೆರತ ಗೊತ್ತಿಜ್ಜ ಪಂದ್. ಐಕ್ ಅಕುಲು ಪಂಡೆರ್, ಫ್ಲೈಟ್ ಕ್ಯಾನ್ಸಲ್ ಆತಿನ ಎಂಕ್ಲೆದಾಲ ಮೆಸೇಜ್ ಬೈದಿಜಿ, ಅಡೆ ಪೋದು ಎಂಟ್ರಿ ಮಲ್ಪದ್ ಬರ್ಪ, ಇಜ್ಜಿಂದಾಂಡ ಎಂಕಲ್ನ ಕಾಸ್ ಪೋಪುಂಡು ಪಂಡೆರ್. ಸೊ ಎಸ್, ಅವು ಅಂದ್ ಕರೆಕ್ಟ್.
ಒಂಜ ಅಕುಲು ಕ್ಯಾನ್ಸಲ್ ಆಯಿ ಬೊಕ್ಕ ನಮಕ್ ಮೆಸೇಜ್ ಕೊರೊಡು. ಮೆಸೇಜ್ ಬೈದುಜಿಂದಾಂಡ ಏರ್ಪೋರ್ಟ್ ಮುಟ ಪೋದು ಅವು ಟಿಕೆಟ್ಗ್ ದಾದಂಡಲ ಟಿಕ್ ಮಾರ್ಕ್ ಪಾಡುವೆರ್ ಎಂಚಿನ ಗೊತ್ತಿಜ್ಜಿ ಎಂಕ್. ಪ್ರೊಸೆಸ್ ದಾದ ಉಂಡು ಎಂಕ್ ಗೊತ್ತಿಜ್ಜಿ. ಅಂಚ ಪಾಪ ಬೊಕ್ಕ ರಡ್ಡ್ ಶ್ರೀಲಂಕಾದಕುಲು ಇತ್ತೆರ್. ಅವು ನಾಲ್ ಜನ ಪೋವೊಂದಿತ್ತಿನ ಗುಜರಾತ್ ದಕುಲು, ಐಟ್ ರಡ್ಡ್ ಜನ ಶ್ರೀಲಂಕಾದಕುಲ್ಲ ಇತ್ತೆರ್. ಸೊ ಅಕಲೆಗ್ಲ ಫ್ಲೈಟ್ ಇಜ್ಜಿಂದ್ ಪನ್ನಗ ಅಕುಲು ಪಂಡೆರ್, ಎಂತೂ ಎಂಕುಲು ಟ್ಯಾಕ್ಸಿ ಮಲ್ದ ಪೋದೆ ಬರ್ಪ ಪಂದ್ ಅಕುಲು ಪೋಯೆರ್. ಬೊಕ್ಕ ಇಸ್ರೇಲ್ಡ್ ಇತ್ತಿನಕಲೆಗ್ ಫುಡ್ ಗಿಡ್ಡು ಬೋಡಂಡ ದಾದಾಂಡಲ ಅವೇನು ನಮ ಕೊಣದು ಸ್ಟಾಕ್ ಮಲ್ತ್ ದೀವೊಲಿ. ಬೊಕ್ಕ ಪೂರ ಕಡೆಟ್ಲ ಬಂದ್, ಪೂರ ಕಡೆಟ್ಲ ಬಂದ್. ಬಸ್ ಇಜ್ಜಿ, ನಡಪುನ ವಾಕ್ ಮಲ್ಪೊಡತೆ. ಮಗೆ ಏಪಲ ಪನೊಂದು ಡುಮ್ಮಿ ಡುಮ್ಮಿ ಬಂದು. ಓಕೆ, ವಾಕ್ ಮಲ್ಪೆ ಓಲಾಂಡ ವೆಯ್ಟ್ ಲೂಸ್ ಆಂಡಲ ಆವಡತೆ. ಸೊ ಅಂಚ.